ಮೂರು ನಾಲ್ಕು ವರ್ಷದಿಂದ ನಾನು ಸ್ಟ್ರೆಸ್ನಲ್ಲೇ ತುಂಬ ಒದ್ದಾಡ್ತಿದ್ದೆ. ಅದರಿಂದ ನನಗೆ ಬಿ ಪಿ ಬಂತು, ಶುಗರ್ ಬಾರ್ಡರ್ ಲೈನಿಗೆ ಬಂದಿತ್ತು. ರಾತ್ರಿ ನಿದ್ದೆ ಇರ್ತಾ ಇರಲಿಲ್ಲ, ಮೈಕೈ ನೋವು, ಏನೂ ಮಾಡೋಕ್ಕೆ ಒಂದು ಉತ್ಸಾಹ ಅಂತ ಉತ್ಸಾಹ ದೂರದ ಮಾತಾಯಿತು, ಇಂಟ್ರೆಸ್ಟು ಇರ್ತಾ ಇರಲಿಲ್ಲ. ಅಷ್ಟೊತ್ತಿಗೆ ಇನ್ನೊಂದು ಫ್ರೆಂಡ್ ಇಲ್ಲಿ ಯಾರು ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದ್ರು ಅವ್ರು ನನಗೆ ಹೇಳಿದ್ರು, ಇಲ್ಲಿ ಚೆನ್ನಾಗಿದೆ ಒಂದ್ಸಲಿ ಟ್ರೈ ಮಾಡಿ ನೋಡಿ, it's an alternate medicine ಅಂತ ಅಂದ್ಬಿಟ್ಟು ಅಂತ. ಗೊಂದಲದಿಂದಾನೇ ಬಂದೆ. ಬಂದಾಗ ಅವರಿಲ್ಲಿ ನನಗೆ ಎಲ್ಲ ಚೆಕ್ ಮಾಡಿ ಕೆಲವೊಂದು ಆಸನಗಳು, ಮುದ್ರಾಗಳು ಹೇಳಿದ್ರು. ಅದಲ್ಲದೆ ಒಂದಷ್ಟು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡಿದ್ರು, ಅಂದ್ರೆ ಲೇಹಗಳು ಮತ್ತೆ ಟಾನಿಕ್ ಇದೆಲ್ಲ ಕೊಟ್ಟು ಅವರು ಇದನ್ನ ತಗೊಳ್ಳಿ ನೀವು, ಒಂದು ವಾರ ಆದ್ಮೇಲೆ ಬನ್ನಿ, ಆವಾಗ ನೋಡೋಣ ಏನ್ ಡಿಫ್ರೆನ್ಸ್ ಇದೆ ಅಂತಂದ್ರು. ಮನೇಲೆ ಒಂದು ವಾರವರೆಗೂ ನಾನು ಬಿ ಪಿ ಚೆಕ್ ಮಾಡಿರಲಿಲ್ಲ. ಒನ್ ಏಯ್ಟಿ ಒನ್ ನೈಂಟಿ ಇದ್ದಿದ್ದು ಒಂದು ವಾರ ಆದ್ಮೇಲೆ ಚೆಕ್ ಮಾಡಿದಾಗ ಒನ್ ಫಿಫ್ಟೀನ್ ಒನ್ ಟ್ವೆಂಟಿಗೆ ಬಂದಿತ್ತು. ತುಂಬ ಖುಷಿ ಆಯಿತು. ಬಿ ಪಿ ನಾರ್ಮಲ್ ಇದೆ, ನೀವಿನ್ನೇನು ತೊಗೊಳ್ಬೇಡಿ, ಬಟ್ ಸಡನ್ ಆಗಿ ನಿಲ್ಸಕ್ಕೆ ಹೋಗ್ಬೇಡಿ, ಸೊ ನಿಧಾನಕ್ಕೆ ಟೇಪರ್ ಮಾಡೋಣ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ಟೇಪರ್ ಮಾಡ್ಕೊಂಡೋಗಿ ಇವಾಗ ನಾನೇನು ತೊಗೊಳ್ತಾ ಇಲ್ಲ ಸುಮಾರು ಮೂರು ತಿಂಗಳಿಂದ. ನಮಸ್ಕಾರ, ನನ್ನ ಹೆಸರು ಗೀತಾ ಅಂತ. ಸುಮಾರು ಮೂರು ನಾಲ್ಕು ವರ್ಷದಿಂದ ನಾನು ಸ್ಟ್ರೆಸ್ನಲ್ಲೇ ತುಂಬ ಒದ್ದಾಡ್ತಿದ್ದೆ. ಅದರಿಂದ ನನಗೆ ಬಿ ಪಿ ಬಂತು, ಶುಗರ್ ಬಾರ್ಡರ್ ಲೈನಿಗೆ ಬಂದಿತ್ತು. ರಾತ್ರಿ ನಿದ್ದೆ ಇರ್ತಾ ಇರಲಿಲ್ಲ, ಮೈಕೈ ನೋವು, ಏನೂ ಮಾಡೋಕ್ಕೆ ಒಂದು ಉತ್ಸಾಹ ಅಂತ ಉತ್ಸಾಹ ದೂರದ ಮಾತಾಯಿತು, ಇಂಟ್ರೆಸ್ಟು ಇರ್ತಾ ಇರಲಿಲ್ಲ. ಆವಾಗ ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟರ್ ಇಂಗ್ಲೀಷ್ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡಿದ್ರು. ಬಿ ಪಿ ಹೈ ಇದೆ, ನೀವು ಇದು ತೊಗೊಳ್ಳೇಬೇಕು, ಇಲ್ಲ ಸ್ಟ್ರೋಕ್ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಒಂದು ವಾರ ತೊಗೊಂಡೆ. ಅಷ್ಟೊತ್ತಿಗೆ ಇನ್ನೊಂದು ಫ್ರೆಂಡ್ ಇಲ್ಲಿ ಯಾರು ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದ್ರು ಅವ್ರು ನನಗೆ ಹೇಳಿದ್ರು, ಇಲ್ಲಿ ಚೆನ್ನಾಗಿದೆ ಒಂದ್ಸಲಿ ಟ್ರೈ ಮಾಡಿ ನೋಡಿ, it's an alternate medicine ಅಂತ ಅಂದ್ಬಿಟ್ಟು ಅಂತ. ಸೊ ಗೊಂದಲದಿಂದಾನೇ ಬಂದೆ. ಬಂದಾಗ ಅವರಿಲ್ಲಿ ನನಗೆ ಎಲ್ಲ ಚೆಕ್ ಮಾಡಿ ಅವರು ಕೆಲವೊಂದು ಆಸನಗಳು, ಮುದ್ರಾಗಳು ಹೇಳಿದ್ರು. ಅದಲ್ಲದೆ ಒಂದಷ್ಟು ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡಿದ್ರು, ಅಂದ್ರೆ ಲೇಹಗಳು ಮತ್ತೆ ಟಾನಿಕ್ ತರ ಇದೆಲ್ಲ ಕೊಟ್ಟು ಅವರು ಇದನ್ನ ತಗೊಳ್ಳಿ ನೀವು, ಒಂದು ವಾರ ಆದ್ಮೇಲೆ ಬನ್ನಿ, ಆವಾಗ ನೋಡೋಣ ಏನ್ ಡಿಫ್ರೆನ್ಸ್ ಇದೆ ಅಂತಂದ್ರು. ಬಿ ಪಿಗೆ ಸಮೇತ ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡಿರೋಂಥ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರು. ಸೊ ಅದು ತಗೊಂಡಾಗ ನನಗೆ ಏನೋ ಒಂಥರ ಪಾಸಿಟಿವಿಟಿ ಬನ್ ಅನ್ನಿಸ್ತು. ಮನೇಲೆ ಒಂದು ವಾರವರೆಗೂ ನಾನು ಬಿ ಪಿ ಚೆಕ್ ಮಾಡಿರ್ಲಿಲ್ಲ. ಒನ್ ಏಯ್ಟಿ ಒನ್ ನೈಂಟಿ ಇದ್ದಿದ್ದು ಒಂದು ವಾರ ಆದ್ಮೇಲೆ ಚೆಕ್ ಮಾಡಿದಾಗ ಒನ್ ಫಿಫ್ಟೀನ್ ಒನ್ ಟ್ವೆಂಟಿಗೆ ಬಂದಿತ್ತು. ತುಂಬಾ ಖುಷಿ ಆಯ್ತು. ಮತ್ತೆ ಬಂದೆ ಅವರಿಗೆ, ಅವ್ರ ಹತ್ರ. ಅವ್ರಂದ್ರು ಇನ್ನೂ ಒಂದು ತಿಂಗಳು ಹಿಂಗೆ ಕಂಟಿನ್ಯೂ ಮಾಡಿ, ಆಮೇಲೆ ನೋಡ್ಬಿಟ್ಟು ನಾನು ಹೇಳ್ತೀನಿ ಅಂತ. ಮತ್ತೆ ಒಂದು ತಿಂಗಳಾದ್ಮೇಲೆ ಬಂದಾಗ ಬಿ ಪಿ ನಾರ್ಮಲ್ ಇದೆ, ನೀವಿನ್ನೇನು ತಗೊಳ್ಬೇಡಿ, ಬಟ್ ಸಡನ್ ಆಗಿ ನಿಲ್ಸಕ್ ಹೋಗ್ಬೇಡಿ, ಸೊ ನಿಧಾನಕ್ಕೆ ಟೇಪರ್ ಮಾಡೋಣ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ಟೇಪರ್ ಮಾಡ್ಕೊಂಡೋಗಿ ಇವಾಗ ನಾನೇನು ತಗೊಂತಲ್ಲ ಸುಮಾರು ಮೂರು ತಿಂಗಳಿಂದ. ಜನವರಿನಲ್ಲಿ ನಂಗೆ ಈ ಪ್ರಾಬ್ಲಮ್ ಇಟ್ಕೊಂಡು ನಾನು ಬಂದಿದ್ದು. ಸುಮಾರು ಮೂರ್ ನಾಲ್ಕು ತಿಂಗಳಿಂದ ನಾನು ಏನು ಮೆಡಿಸಿನ್ಸ್ ತಗೊಳ್ತಾ ಇಲ್ಲ. ಸೊ ನಂಗೆ ತುಂಬಾ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಸ್ಟ್ರೆಸ್ಸು ಹೋಗಿದೆ, ನಿದ್ದೆನೂ ಚೆನ್ನಾಗಿದೆ, ಆರೋಗ್ಯನೂ ಚೆನ್ನಾಗಿದೆ.